ಎಸ್ ಅರುಣ್ ಅವರು ಸ್ವತಃ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅರುಣ್ ಅವರೇ, ರಾಜ್ಯಪಾಲರಿಗೆ ದೂರು ನೀಡಿದ್ದೀರಾ ಅನ್ನೋ ಮಾಹಿತಿ ಸಿಕ್ಕಿದೆ. ಹಾಗಾದ್ರೆ ದೂರಿನಲ್ಲಿ ಯಾವೆಲ್ಲ ವಿಷಯಗಳ ಉಲ್ಲೇಖ ಮಾಡಿದ್ದೀರಿ?
ನಮಸ್ಕಾರ. ಒಂದು, ನಾನು ನಿನ್ನೆ ರಾಜ್ಯಪಾಲರಿಗೆ ಭೇಟಿ ಮಾಡಿ ಏನು ನಾನು ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ನಾನೊಂದು ಮಾನ್ಯ ಮುಖ್ಯಮಂತ್ರಿಗಳು, ಅವ್ರು ನಮ್ಮ ರಾಜ್ಯದ ವಿತ್ತ ಸಚಿವರು ಕೂಡ, ಅವ್ರಿಗೆ ಒಂದು ಕೇಳಿದ್ದೆ. ಒಟ್ಟು ನಮ್ಮ ರಾಜ್ಯದಲ್ಲಿರುವಂತಹ ಎಲ್ಲಾ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಅಲ್ಲಿ ನಮಗೆ 22-23 ಅಂದ್ರೆ ಹೋದ ವರ್ಷ 22-23 ಸಾಲಿಗೆ, ಆ ವರ್ಷದ ಸಾಲಿಗೆ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಅಲ್ಲಿ ಬಳಕೆ ಆಗದ ಮೊತ್ತ ಅಂದ್ರೆ ಅನ್ಸ್ಪೆಂಟ್ ಮನಿ ಎಷ್ಟಿದೆ ಅಂತ ಕೇಳಿದ್ದೆ. ಅದಕ್ಕೆ ಅವರು 1494 ಕೋಟಿ ತಾಲೂಕ್ ಪಂಚಾಯತ್ ಅಲ್ಲಿ ನಮಗೆ ಬಳಕೆ ಆಗಿಲ್ಲ. ಅದೇ ರೀತಿ 453 ಕೋಟಿ ಜಿಲ್ಲಾ ಪಂಚಾಯತ್ ಅಲ್ಲಿ ಬಳಕೆ ಆಗಿಲ್ಲ. ಒಟ್ಟು ಹತ್ತತ್ರ 1953 ಕೋಟಿಯಷ್ಟು ಬಳಕೆ ಆಗಿಲ್ಲ ಅಂತ ಹೇಳಿದ್ರು. ಅದಾದ್ಮೇಲೆ ಕೇಳಿದೆ, ಅದನ್ನ ಆ ಬಳಕೆ ಆಗದೆ ಇರುವಂತ ಮೊತ್ತ ಎಲ್ಲಿದೆ ಅನ್ನುವಂಥದ್ದನ್ನು ಕೇಳಿದ್ದೆ.
ಬಂದಂತ ಮೊತ್ತಗಳಿದ್ರು ಈ ಟೋಟಲ್ ಮಾಡಿದ್ರೆ ಅವಾಗ ನಾವು ವಿಧಾನಸಭಾ ಕ್ಷೇತ್ರದ ಒಟ್ಟು 8 ಕ್ಷೇತ್ರಗಳಿಂದ ಕೂಡಿಸಿದ್ರೆ ನಾವು ಲೋಕಸಭಾ ಕ್ಷೇತ್ರ.
ಅವರು ಅದನ್ನ ನಿಯಮಿತವಾಗಿ ಅಂದ್ರೆ ಕಾನೂನು ಪ್ರಕಾರವಾಗಿ ಅದು ಸಂಚಿತ ನಿಧಿಗೆ ಜಮಾ ಆಗುತ್ತೆ ಅಂತ ಹೇಳಿದ್ರು. ಆ ಸಂಚಿತ ನಿಧಿಯಲ್ಲಿ ಜಮಾ ಆಗಿದ್ರೆ ಆ ದುಡ್ಡನ್ನ ಎಲ್ಲಿ ಬಳಕೆ ಆಗಿದೆ ವಾಪಸ್ಸು ಅಂತ ಕೇಳಕ್ಕೆ, ಅಂದ್ರೆ ಸಂಚಿತ ನಿಧಿಗೆ ಅವರು ಅದನ್ನ ಜಮಾ ತಗೊಂಡಾದ್ಮೇಲೆ ಅವರು ನಮ್ಮ ಲೆಜಿಸ್ಲೇಚರ್ಸ್ ಅಂದ್ರೆ ವಿಧಾನಸಭೆ ಇರ್ಬೋದು, ವಿಧಾನ ಪರಿಷತ್ತಲ್ಲಿ ಅದನ್ನ ಅನುಮೋದನೆ ತಗೊಂಡು ಅದನ್ನ ಬಳಕೆ ಮಾಡ್ಬೋದು. ಆದ್ರೆ ಅದು ಬೇರೆ ಕಡೆ ಬಳಕೆ ಆಗಿದೆ ಅನ್ನುವಂತ ನನ್ನ ಹತ್ರ ನನಗೆ ಅನ್ಸಿದ್ದಂತ ಮಾಹಿತಿಯನ್ನು ಕೂಡ ಹೇಳ್ದೆ. ಅದಾದ್ಮೇಲೆ ಅವರು ಅವತ್ತು ಸರಿಯಾದಂತ ಉತ್ತರ ಕೊಡ್ಲಿಲ್ಲ. ನಾನ್ ಮತ್ತೆ ಕಾಲಿಂಗ್ ಅಟೆನ್ಷನ್ ಕಳೆದ ಅಧಿವೇಶನದಲ್ಲಿ ಬೆಂಗಳೂರಲ್ಲಿ ಮತ್ತೆ ಕೇಳ್ದೆ. ನನಗೆ ಅವ ಕೊಟ್ಟಂತ ಉತ್ತರ ಸಮಂಜಸವಾಗಿಲ್ಲ, ಎಲ್ಲೋ ಇದು ಅನ್ಕಾನ್ಸ್ಟಿಟ್ಯೂಷನ್ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಅಂತ ಕಾಣ್ತಾ ಇದೆ ನಂಗೆ. ಹಾಗಾಗಿ ದಯಮಾಡಿ ನೀವು ನನಗೆ ಸರಿಯಾದ ಉತ್ತರವನ್ನ ಕೊಡಿ. ಬಹಳ ದೊಡ್ಡ ಮೊತ್ತ 1953 ಕೋಟಿನೂ ಕೂಡ ನೀವು ನಮ್ಮ ಗಮನಕ್ಕೆ ಬರ್ದೆ, ಲೆಜಿಸ್ಲೇಚರ್ ಗಮನಕ್ಕೆ ಬರ್ದೆ ತರ್ದೇನೆ ನೀವು ಬೇರೆ ಕಡೆ ಎಲ್ಲಾರ ಉಪಯೋಗಿಸಿದ್ರೆ ಅದು ಸರಿಯಲ್ಲ, ನಮ್ಮ ಒಟ್ಟು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ತಪ್ಪಾಗತ್ತೆ. ಇಲ್ಲ ದುಡ್ಡು ಎಲ್ಲಿದೆ ಅಂತ ಕೇಳಿದ್ರೆ ಇನ್ನೂ ಜಮಾ ಆಗ್ತಾ ಇದೆ ಅನ್ನೋ, ಅಂದ್ರೆ 2022-23 ಈಗಾಗ್ಲೇ 1 ವರ್ಷ 9 ತಿಂಗಳ ಆಗ್ತಾ ಬಂತು, 6 ತಿಂಗಳ ಆಗ್ತಾ ಬಂತು. ಹಾಗಾಗಿ ಆ ದುಡ್ಡು ಎಲ್ಲಿದೆ ಅಂತ ಹೇಳಿದ್ರೆ ಅದ್ರ ಸರಿಯಾದಂತ ಮಾಹಿತಿ ಈ ಸಲನೂ ಕೊಡ್ಲಿಲ್ಲ. ಹಾಗಾಗಿ ನನಗೆ ಅನ್ನಿಸ್ತು ಆದಷ್ಟು ಬೇಗ ಗವರ್ನರ್ ಅವರು ಇದಕ್ಕೆ ಇಂಟರ್ಫಿಯರ್ ಆಗಿ ಇದರೊಳಗೆ ಅನ್ಕಾನ್ಸ್ಟಿಟ್ಯೂಷನಲ್ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಬಗ್ಗೆನೆ ನನಗೆ ಡೌಟ್ ಇದೆ. ಜೊತೆಗೆ ನಮ್ಮ ಹಕ್ಕನ್ನ ಚ್ಯುತಿ ಮಾಡಿದ್ದಾರೆ, ಒಬ್ಬ ಲೆಜಿಸ್ಲೇಚರ್ ಹಕ್ಕು ಅಂದ್ರೆ ಒಂದು ಸಪ್ಲಿಮೆಂಟರಿ ಬಜೆಟ್ ಮಾಡ್ಬೇಕಾರೆ ಯಾವುದೇ ಅದು ದುಡ್ಡು ಎಲ್ಲೆಲ್ಲಿಗೆ ನಾವು ಅದನ್ನ ಅಲೋಕೇಶನ್ ಮಾಡ್ಬೇಕಾದ್ರೆ ನಮ್ಮ ನಮ್ದೊಂದು ಒಪ್ಪಿಗೆ ತಗೋಬೇಕಾಗತ್ತೆ.
ಈ ದೇಶ.
ಇನ್ನೊಂದು ಅವರೊಂದು ಬುದ್ಧಿವಂತಿಕೆ ಮಾಡಿರುವಂತದ್ದು ನನಗೆ ಕೊಟ್ಟಿರುವಂತ ಮಾಹಿತಿಯಲ್ಲಿ ಅದನ್ನ ರಿಡಮ್ಷನ್ ಆಫ್ ಎಕ್ಸ್ಪೆಂಡಿಚರ್ ಅಂದ್ರೆ ಬಳಕೆ ಆಗದ ಮೊತ್ತವನ್ನ ಅವರು ಜಮಾ ತಗೋಬೇಕಾಗಿತ್ತು. ಅದನ್ನ ರಿಕವರಿ ಆಫ್ ಎಕ್ಸಸ್ ಪೇಮೆಂಟ್ ಅಂತ, ಅಂದ್ರೆ ಹೆಚ್ಚಿಗೆ ಹಣವನ್ನ ಕೊಟ್ಟಿರೋದನ್ನ ರಿಕವರಿ ಮಾಡಿದೀವಿ ಅನ್ನುವಂತ ಹೆಡ್ ಆಫ್ ಅಕೌಂಟ್ ಅಲ್ಲಿ ಜಮಾ ತಗೊಂತಾ ಇರುವಂತದ್ದು. ಅಲ್ಲಿ ಎಲ್ಲ ನಮ್ಮ ಅಧಿಕಾರಿಗಳು ನಮ್ಮನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತ. ಹಾಗಾಗಿ ಒಟ್ಟು 1953 ಕೋಟಿಗೂ ಸರಿಯಾದಂತ ಮಾಹಿತಿ ಇಲ್ಲಿವರೆಗೂ ಕೊಟ್ಟಿಲ್ಲ ಅಂತ ನಾನು ಗವರ್ನರ್ ಅವರಿಗೆ ಕೊಟ್ಟಿದ್ದೀನಿ. ಇದಕ್ಕೆ ಸೂಕ್ತ ತನಿಖೆ ಆಗ್ಬೇಕು. ಇದು ಯಾರೇ ತಪ್ಪಿತಸ್ಥರಿದ್ರು ಮತ್ತೆ ಅದಕ್ಕೆ ಬೇರೆ ಕಡೆ ಎಲ್ಲರ ಬಳಕೆ ಹೆಂಗಾಗುತ್ತೆ ಅನ್ನೋವಂಥದ್ದನ್ನು ಗೊತ್ತಾಗ್ಬೇಕು. ಹಾಗಾಗಿ ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕು ಅಂತ ಗವರ್ನರ್ ಕೇಳಿದ್ದೀನಿ. ಅವರು ಪಾಸಿಟಿವ್ ಆಗಿ ಹೇಳಿದ್ದಾರೆ.
ಹಾಗೆ 1494 ಕೋಟಿ ಹಣ, ಇದು ಕಡಿಮೆ ಹಣ ಏನಲ್ಲ. ಈ ಹಣ ಹಾಗಾದ್ರೆ ಎಲ್ಲಿಗೆ ಹೋಗಿರ್ಬೋದು ಅನ್ನೋದು ನಿಮ್ಮ ಅಂದಾಜು. ಆದ್ರೆ ಅದೇ ರೀತಿ ವಾಲ್ಮೀಕಿ ನಿಗಮದಂತೆ ಇಲ್ಲೂ ಕೂಡ ಹಗರಣವಾಗಿರುವಂತಹ ಸಾಧ್ಯತೆಗಳೇನಾದ್ರೂ ಇದೆಯಾ?
ನಾನು ಅದನ್ನ ಫಸ್ಟ್ ಡೇನೆ ಹೇಳ್ದೆ. ನಾನು ಒಂದು 187 ಕೋಟಿ ಮಹರ್ಷಿ ವಾಲ್ಮೀಕಿ ನಿಗಮದ ಆದಾಗ ಅವತ್ತು ಹೇಳಿದ್ದೆ ನಾನು, ಏನಂದ್ರೆ ಅವತ್ತೇನಾದ್ರೂ ನಮ್ಮ shivamogga ದ ಚಂದ್ರಶೇಖರನ್ ಏನಾರ ಆತ್ಮಹತ್ಯೆ ಮಾಡ್ಕೊಳ್ಳಿಲ್ಲ ಅಂದಿದ್ರೆ ಅದ್ರ ವಿಷಯನೇ ಗೊತ್ತಾಗ್ತಿರ್ಲಿಲ್ಲ. ಅದೇ ರೀತಿ ಈ ರೀತಿಯಾದಂತ TP ಮತ್ತೆ ZP ಗಳಲ್ಲಿ ಉಳಿದಂತ ಉಳಿಕೆ ಆದಂತ ಹಣವನ್ನ ಸರಿಯಾಗಿ ಇವರು ಜಮಾ ತಗೊಂಡ್ದೇನೆ ಅಥವಾ ಅದು ಯಾರ ಮಾಹಿತಿಗೂ ಬರ್ದೇನೆ ಏನಾರ ಮಾಡಿದ್ರೆ ಮತ್ತೆ ಇದು ಟ್ರೆಷರಿಗೆ ಏನಾರ ಜಮಾ ಆಗಿದೆ ಅಂತಾನು ಒಂದ್ಸಲ ಕೇಳಿದೀನಿ. ಟ್ರೆಷರಿಲೂ ಕೂಡ ಅದು ಜಮಾ ಆಗಿಲ್ಲ. ಆಮೇಲೆ ಈ ಒಬ್ರು RTI ಇಂದ ಒಬ್ರು ಕೇಳಿದ್ರು, ನನಗೆ ಉತ್ತರ ಕೊಟ್ಟಿರುವಂತ ಒಂದ್ ಕಡತ ಇರುತ್ತೆ. ನನಗೆ ಮೊದಲನೇ ಸಭೆಯಲ್ಲಿ ವಿಧಾನ ಪರಿಷತ್ ಕಲಾಪದಲ್ಲಿ ನನಗೆ ಕೊಟ್ಟಿರುವಂತ ಮಾನ್ಯ ಮುಖ್ಯಮಂತ್ರಿಗಳೇ ಸಹಿ ಹಾಕಿರುವಂತಹದ್ದು ಒಂದು ನನಗೆ ಉತ್ತರ ಕೊಟ್ಟಿರ್ತಾರೆ. ಆ ಉತ್ತರದ್ದು ಕಾಪಿ ಕೇಳಿದಾಗ ಒಬ್ರು ಥರ್ಡ್ ಪಾರ್ಟಿ RTI ಕೇಳಿದ್ರೆ ಅದು ಕಡತದ ಸಂಖ್ಯೆನೂ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಒಟ್ಟು ಇದೇನೋ ಒಂದು ಗೊಂದಲ, ದೊಡ್ಡದೊಂದು ಗೊಂದಲ ಕಾಣ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಇದು ತನಿಖೆ ಆದ್ರೆ ಒಂದು ಸೂಕ್ತವಾದಂತಹ ತನಿಖೆ ಮಾಡುವಂತಹ ಸಂಸ್ಥೆ ಕೊಟ್ರೆ ಆದಷ್ಟು ಬೇಗ ಇದ್ರದ್ದು ಏನೇನು ಆಗಿದೆ ಅನ್ನೋದು ಗೊತ್ತಾಗುತ್ತೆ.
ಕನ್ನಡ ಮೀಡಿಯಂ ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು.
Thank you.